ನಮ್ಮ ರಾಜ್ ರಾಜ್ಕಮಲ್ ಅವ್ರ ಸಂಸ್ಥೆ ಮಾಲೀಕರಾದ ಕೆ ಚಿನ್ನಪ್ಪ ಅವ್ರ ಮಗ ಮಾತಾಡ್ತಾ ಇದ್ದೀನಿ, ಹೇಳಿ.
ಸರ್, ಅಪ್ಪು ಅವ್ರದ್ದು ಕಟೌಟ್ ಎಲ್ಲ ಎಷ್ಟು ಮಾಡಿದ್ರು?
ಟೋಟಲಾಗಿ ಐದು ಪ್ಲಸ್ ಇದೊಂದು ಆರನೇ ಪೀಸ್ ಮಾಡ್ತಾ ಇದ್ದೀವಿ. ಅದು ಸಂತೋಷ್ ಥಿಯೇಟ್ರಿಗೆ ಯಾವುದೋ ಇನಾಗ್ರೇಷನ್ಗೋಸ್ಕರ ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ಕಟೌಟ್ ಮಾಡಿದ್ರಾ?
ಮೊತ್ತ ಆರು ಕಟ್ಔಟ್ ಮಾಡಿದ್ವಿ ಸರ್.
ಆರು ಕಟೌಟ್.
ಆರು.
ಸರ್, Appu Movie ಅವ್ರದ್ದು ಫಸ್ಟಿಂದ ನೋಡ್ಕೊ ಬಂದಿದ್ರಾ?
ಹೌದು.
ಸರ್, ಎಷ್ಟು ಕಟ್ ಅವ್ರದ್ದು ಯಾವ್ಯಾವ ಮೂವಿ ಮಾಡಿದ್ರಾ ಸರ್?
ಮಾ ಲೆಕ್ಕವಿಲ್ಲ, ಹಿಸ್ಟ್ರಿ ಪೂರ ಹೇಳಬೇಕು ಅಂದರೆ ಈಗ ಜೇಮ್ಸ್ ಒಂದು ಹೇಳಿದ್ರೆ ಸಾಕು ಅನಿಸುತ್ತೆ. ಇಲ್ಲಿ ತನಕ ಲಾಸ್ಟ್ ಮಾಡೋದು ನೂರ ಏಳು ಕಟ್ಔಟ್ ಮಾಡಿದ್ವಿ ಎಂಟೈರ್ ಕರ್ನಾಟಕ. ಫ್ಯಾನ್ಸ್ದು ಹತ್ತತ್ರ ಒಂದು ನಲ್ವತ್ತೆರಡು ನಲ್ವತ್ತ್ಮೂರು ಕಟ್ಔಟ್ ಮಾಡಿದ್ವಿ ಆ ಟೈಮಿಗೆ ಮಾತ್ರನೇ. ಬಾಕಿ ತಿಂಗಳ ತಿಂಗಳ ಮೂರು ಮೂರು ಕಟ್ಔಟ್ ನಾಲ್ಕು ನಾಲ್ಕು ಕಟ್ಔಟ್ ಫ್ಯಾನ್ಸ್ಗಳು ಮಾಡಿಸ್ತಾನೆ ಇದ್ದಾರೆ ನಮ್ಮ ಅಪ್ಪು ಸರ್ದು. ಎಂಟೈರ್ ಕರ್ನಾಟಕ ಎಲ್ಲ ಜಾಗದಲ್ಲೂ ಅವ್ರದ್ದು ಹಬ್ಬಿದೆ. ಸೊ ಇವಾಗ ಹಬ್ಬ ಬರ್ತಡೇ ಬರ್ತಾ ಇರೋದ್ರಿಂದ ಮತ್ತೆ ರೀ ರಿಲೀಸ್ ಮಾಡ್ತಾ ಇದ್ದಾರೆ ನಮ್ಮ ಅಪ್ಪು ಸರ್ದು ಪಿಕ್ಚರು. ಸೊ ಇದು ಇನ್ನು ನಮ್ಮ ಜೊತೆಯಲ್ಲೇ ಇದ್ದಾರೆ ಅಂತ ನಮ್ಮ ಅನಿಸಿಕೆ. ಅಪ್ಪು ಸರು ನಮ್ಮ ಜೊತೆಲಿ ಇದ್ದಾರೆ ಅಂತ ನಮ್ಮ ಬೈಕೆ ಕೂಡ. ಯಾಕೆಂದರೆ ಅನ್ಕೊಳ್ಳಾರ್ದಷ್ಟು ನಷ್ಟ ನಡೆದಿದೆ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಆ ಯಪ್ಪ ಇಲ್ದಿರ. ನೋಡೋಣ, ಆ ಥರ ಯಾರೋ ವ್ಯಕ್ತಿತ್ವ ಒಬ್ರು ಬರ್ತಾರೆ ಬಂದೇ ಬರ್ತಾರೆ ಅಂತ ಕಾಯ್ತಾ ಇದ್ದೀವಿ. ಆ ಥರ ವ್ಯಕ್ತಿತ್ವ ಬಂದರೆ ತುಂಬ ಸಂತೋಷ ಆಗುತ್ತೆ ಅಂತ ನನ್ನ ಕಡೆ ಪ್ರಾರ್ಥನೆ.
ಸರ್, ಎಲ್ಲ ಹೌಸ್ಫುಲ್ ಆಗ್ತದೆ, ನೀವೇನಾರು ಹೋಗಿ ಮೂವಿ ನೋಡ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಥಿಯೇಟ್ರಿಗೆ ಹೋಗಿ ನೋಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಥಿಯೇಟ್ರಿಗೆ ಹೋಗಿ ನೋಡ್ತೀವಿ.
ಸರ್, ನಿಮ್ಮ ಕಡೆಯಿಂದ ಯಾವ್ಯಾವ ಥಿಯೇಟ್ರಿಗೆ ಹೋಗಿದೆ ಸರ್?
ಅಮ್ಮ ಥಿಯೇಟ್ರು ಅನ್ನೋ ಬದಲು ಕೆಂಗೇರಿಗೆ ಒಂದು ಹೋಯ್ತು, ಲಗ್ಗೆರೆಗೆ ಒಂದು ಹೋಗಿದೆ, ಕೆ ಆರ್ ಪುರಕ್ಕೆ ಒಂದು ಹೋಗಿದೆ, ನಂತರ ಎಲ್ಲ ಕಡೆನೂ ರೀಚ್ ಆಗಿದೆ ಆಲ್ಮೋಸ್ಟ್ ಆಲ್.
ಸರ್, ಇದು ನಿಮ್ಮದೇ ಲಾಸ್ಟು, ಅಪ್ಪು ಮೂವಿಯಿಂದನೇ ಲಾಸ್ಟು ಅಂತ ಹೇಳಿ ಕೇಳಿ, ಯಾಕೆ ಸರ್ ರೀಸನ್?
ಹೌದು ಹೌದು ನಿಜ. ರೀಸನ್ ಏನು ಅಂತಂದರೆ ಈಗಿರೋ ಕಮರ್ಷಿಯಲ್ ರೇಟ್ಸು ಸೆಟ್ ಆಗ್ತಾ ಇಲ್ಲ ಕಟೌಟ್ಗಳು ಮಾಡೋದಕ್ಕೆ. ಹದಿನಾರುವರೆ ರೂಪಾಯಿ ಪ್ಲೇವುಡ್ಡು, ಎಂಟು ರೂಪಾಯಿ ಫ್ಲಕ್ಸು, ಎಂಟು ರೂಪಾಯಿ ರೀಪರು, ನಂತರ ಆರ್ಟಿಸ್ಟ್ ಕಾಸ್ಟು, ಕಾರ್ಪೆಂಟ್ರ್ ಕಾಸ್ಟು, ಆಮೇಲೆ ರಾ ಮೆಟೀರಿಯಲ್ ಕಾಸ್ಟ್ಗಳು ತೆಗಿಯೋಕ್ಕಾಗ್ತಾ ಇಲ್ಲ. ಹಂಗಾಗಿ ಒಂದೂವರೆ ವರ್ಷದಿಂದ ಸುಮ್ಮನೆ ವೆಯ್ಟ್ ಮಾಡಿದೆ, ಏನು ಆಗತ್ತೆ ಏನೋ ಮಾಡ್ಬೋದು ಅಂತ ಅಂದ್ಬಿಟ್ಟು ಇದಾಗದೇ ಇರೋ ಕೆಲಸ, ಆಗದೇ ಇರೋ ಸುದ್ದಿ. ಹಾಗಾಗಿ ಟೋಟಲಾಗಿ ಟರ್ಮಿನೇಟ್ ಮಾಡ್ತಾಯಿದ್ದೀನಿ ಇಂಡಸ್ಟ್ರಿಲಿ.
ಸರ್, ಏನು ವಿಷಯಕ್ಕೆ ಮೂವಿಗಳೇನಾದ್ರು ಬರ್ತಾ ಇರಲ್ಲ ಅಂತ ಏನಾದ್ರು?
ಮೂವಿ ಬರುತ್ತೆ ಇವಾಗ ಸೆಪ್ಟೆಂಬರ್ ಎರಡನೇ ತಾರೀಕು ಗಂಟೆ ಯಾವುದು ಪಿ ದೊಡ್ಡ ಪಿಕ್ಚರ್ಗಳಿಲ್ಲ. ತಿಂಗಳಲ್ಲಿ ಮೂರು ನಾಲ್ಕು ಕಟೌಟ್ ಮಾಡಿದ್ರೆ ಹೊಟ್ಟೆ ತುಂಬಲ್ಲ. ಹದಿನಾರು ಜನ ಹದಿಮೂರು ಜನ ಸ್ಟಾಫ್ ಇಟ್ಕೊಂಡು ಹೆಂಗೆ ಮೇಂಟೈನ್ ಮಾಡಲಿ ನಾನು? ತಿಂಗಳು ಒಂದು ಲಕ್ಷ ಒಂದು ಲಕ್ಷ ಹತ್ತು ಸಾವಿರ ಬೇಕು ನನಗೆ ಅವ್ರನ್ನೆಲ್ಲ ಪೂರೈಸೋದಕ್ಕೆ. ಹೆಂಗೆ ಮಾಡಲಿ ನಾನು? ಕಷ್ಟ ಇದೆ, ಇದರಲ್ಲಿ ಆಗ್ತಾ ಇಲ್ಲ.
ಸರ್, ನೀವು ರಾಜ್ಕುಮಾರ್ ಅವ್ರ ಕಾಲದಿಂದ ಮಾಡ್ಕೊಂಡು ರಾಜ್ಕುಮಾರ್ದೊಂದು ಶುರು ಮಾಡಿ ಅವ್ರ ಮಗ ಅಪ್ಪುವಿಂದ ಎಂಡ್ ಮಾಡ್ತಾ ಇದ್ದೀರಾ.
ಹೌದು
ಸೊ ಏನು ಕಾಕತಾಳಿ ಸರ್, ಕೋಇನ್ಸಿಡೆಂಟ್ ಆಗಿ ನಿಮ್ಗೆ?
ಹೌದು, ನಿಜವಾಗ್ಲೂ ಇಬ್ಬರದು ಒಂದೇ ಗುಣ. ಈ ಅಪ್ಪ ಏನು ಅಂತಂದರೆ ಊರೆಲ್ಲ ಪ್ರಪಂಚನೇ ಸುತ್ತಬಿಟ್ರು ಈ ಅಪ್ಪ, ಯಾರೋ ನಮ್ಮ ಅಪ್ಪು ಸಾರು. ಸೊ ಪ್ರಪಂಚವೆಲ್ಲ ದಾಖಲೆ ಮಾಡಿಬಿಟ್ಟಿದ್ದಾರೆ ಈ ಅಪ್ಪ. ಪಬ್ಲಿಕ್ ಇಶ್ಯೂ ಅನ್ನೋ ಮ್ಯಾಟ್ರಲ್ಲಂತೂ ಹೇಳಲೇಬೇಡಿ, ಪ್ರತಿಯೊಬ್ಬರು ಮನದಲ್ಲಿದ್ದಾರೆ ಈ ಅಪ್ಪ, ಆ ಥರ ಆಗಿದೆ.
ಸರ್, ನಿಮ್ಮನ್ನ ಭೇಟಿ ಮಾಡಿದಾಗ ನೀವು ಏನು ಮಾತಾಡ್ತಾ ಇದ್ದೀರಿ ಸರ್?
ಅವ್ರು ಫಸ್ಟು ಕೇಳ್ತಾ ಇದ್ರು ನಮ್ಮ ತಂದೆಯವ್ರನ್ನ, ಅಪ್ಪಾಜಿ ಹೇಗಿದ್ದಾರೆ, ಅಮ್ಮ ಹೇಗಿದ್ದಾರೆ ಅಂತ ಕೇಳ್ತಿದ್ರು. ಪ್ರತಿ ಉತ್ತರ ನಾವು ಅದು ಮ ಚೆನ್ನಾಗಿದ್ದಾರೆ ಅಣ್ಣ, ಎಲ್ಲ ಚೆನ್ನಾಗಿ ನೋಡ್ಕೊತಾ ಇದೀವಿ ಅಂತ ಹೇಳ್ತಾ ಇದ್ವಿ.
ನಿಜವಾಗ್ಲೂ ನಾವು ಒಂದು ರತ್ನ ಕಳ್ಕೊಂಡಿದ್ದೀವಿ ನಮ್ಮ ಕರ್ನಾಟಕದಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಮತ್ತೆ ಆ ಥರ ಯಾರನ್ನ ಬರ್ತಾರೆ ಅನ್ನೋದು ನಿಜವಾಗ್ಲೂ ನಂಗೆ ಗ್ಯಾರಂಟಿ ಇಲ್ಲ. ಇದು ಅಳಿಸಿ ಹೋಗ್ತಾ ಇರ್ತಕ್ಕಂಥ ಕಲೆ. ಈ ಅಳಿಸಿ ಹೋಗ್ತಾ ಇದ್ದ ಕಲೆಯಲ್ಲಿ ಲಾಸ್ಟ್ ಅಪ್ಪು ಸಾರ್ದು ಒಂದು ಕಟೌಟ್ ಮಾಡಿ ಕಂಪ್ನಿ ಮುಚ್ತಾ ಇದ್ದೀನಿ. ಇದು ನನ್ನ ಬೇಡಿಕೆ ಅಂತ ಹೇಳಿ ಮುಗಿಸ್ತಾ ಇದ್ದೀನಿ.
ಸರ್, ಎಲ್ಲ ಥಿಯೇಟ್ರಿಗೆ ನೀವು ನೋಡಿ ಆಡಿಯನ್ಸ್ ಬರೋಕ್ಕೆ?
ಇಲ್ಲ, ಎಲ್ಲ ಸಿಂಗಲ್ ಸ್ಕ್ರೀನ್ಗಳು ಮುಚ್ತಾ ಇದ್ದಾರೆ ಪಾಪ, ಪಿಕ್ಚರ್ಗಳಿಲ್ಲ, ಅವರು ತುಂಬ ತೊಂದರೆಗಳಲ್ಲಿದ್ದಾರೆ. ನಂದನೆ ನಾನು ಹೇಳ್ಕೊತಾ ಇದ್ದೀನಿ, ಅವ್ರು ಹೇಳ್ಕೊತಾ ಇಲ್ಲ ಅಷ್ಟೇ. ಇದು ಪ್ರಾಬ್ಲಮ್ ನಡೀತಾ ಇದೆ.
Okay sir, thank you.
Thank you thank you.